Kunafa chocolate ಮಾಡಲು ಗ್ಯಾಲಕ್ಸಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ ನಾನು. ಡಾರ್ಕ್ ಚಾಕ್ಲೇಟು ತೊಗೋಬೋದು, ಬಟ್ ಅದು ಅಷ್ಟೊಂದು ಸ್ವೀಟ್ ಇರಲ್ಲ ಅಂತ ಮಿಲ್ಕ್ ಚಾಕ್ಲೇಟ್ ತೊಗೊತಾ ಇದ್ದೀನಿ. ಅಮೂಲ್ ಮಿಲ್ಕ್ ಚಾಕ್ಲೇಟ್ ತೊಗೋಬೋದು, ಅದು ಬೇಗ ಕರಗುತ್ತೆ, ಇದು ಅಷ್ಟು ಬೇಗ ಕರಗಲ್ಲ. ಈ ಥರ ಕ್ರಾಸ್ ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಸಣ್ಣಾಗಿ, ಅದು ಬೇಗ ಕರಗುತ್ತೆ. ಪ್ಯಾನಲ್ಲಿ ಬಟರ್ ತೊಗೊಂಡ್ಬಿಟ್ಟು ಅನ್ಸಾಲ್ಟೆಡ್ ಪಿಸ್ತಾ ತೊಗೋಬೇಕು, ಸಾಲ್ಟೆಡ್ ಪಿಸ್ತಾ ತೊಗೋಬಾರ್ದು. ಅದನ್ನು ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು ಒಂದು 5 ಮಿನಿಟ್ಸ್ ಆ ಥರ. ಕಟ್ ಮಾಡ್ಕೊಂಡಿರೋ ಚಾಕ್ಲೇಟ್ನ ನಾವು ಡಬಲ್ ಬಾಯ್ಲಿಂಗ್ ಪ್ರೋಸೆಸ್ಸಲ್ಲಿ ಅದನ್ನು ಕರಗಿಸ್ಕೋಬೇಕು. ಅದಕ್ಕೆ ಬಾಣಲಿಯಲ್ಲಿ ನೀರು ತೊಗೊಂಡು ಗ್ಲಾಸ್ ಬೌಲ್ ಅಥವಾ ಸ್ಟೀಲ್ ಬೌಲಲ್ಲಿ ಕಟ್ ಮಾಡ್ಕೊಂಡಿರೋ ಚಾಕ್ಲೇಟ್ ಪೀಸಸ್ ಹಾಕೊಂಡ್ಬಿಟ್ಟು ಅದು ಆವ್ರಿಗೆ ಕರಗಿಸ್ಕೋಬೇಕು. ಈ ಥರ ಉದ್ದ ಶಾವಿಗೆನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಈ ಥರ ಆರಿರುವಂಥ ಪಿಸ್ತಾನ ಈ ಥರ ಮಿಕ್ಸಿ ಮಾಡ್ಕೋಬೇಕು, ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಶಾವಿಗೆನ ತುಪ್ಪದಲ್ಲಿ ಒಂದು 2 ಮಿನಿಟ್ಸ್ ಆ ಥರ ಹುರ್ಕೋಬೇಕು. ಆಗಾಗ ಚಾಕ್ಲೇಟ್ನ ಕಲಿಸ್ತಾ ಇರಬೇಕು. ಈ ಥರ ಹುರಿದಿರುವಂಥ ಶಾವಿಗೆನ ಆರಲು ಬಿಡಬೇಕು. ಆರಿದ ನಂತರ ಪಿಸ್ತಾ ಹಾಗೂ ಹುರಿದಿರುವ ಶಾವಿಗೆ ಹಾಗೂ ಸ್ವೀಟಿಗೆ ತಕ್ಕಷ್ಟು ಮಿಲ್ಕ್ ಮೇಡ್ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೋಬೇಕು, ಮೇಲೆ ಕೆಳಗೆ ಮಾಡ್ಕೊತ ಸ್ವೀಟಿಗೆ ತಕ್ಕಷ್ಟು ಮಿಲ್ಕ್ ಮೇಡನ್ನು ಸೇರಿಸ್ಕೋಬೇಕು. ಇದು ಕಲಿಸಿದ ನಂತರ ನಮಗೆ ಈ ಥರ ಉಂಡೆ ಥರ ಮಾಡೋ ಥರ ಬರಬೇಕು. ಆಮೇಲೆ ಇದು ಚಾಕ್ಲೇಟ್ ಮೆಲ್ಟ್ ಮಾಡಿರೋದು ಸ್ವಲ್ಪ ಗಟ್ಟಿ ಆಗಿರೋ ನಂತರ ನಾನು ಗ್ಯಾಲಕ್ಸಿ ಚಾಕ್ಲೇಟ್ ತೊಗೊಂಡಿರೋ ಕಾರಣ ಇದಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಹಾಕಿ ಈ ಥರ ನೀಟಾಗಿ ಕಲಿಸ್ತಾ ಇದ್ದೀನಿ. ಈ ಥರ ಕಲಸಿದ ನಂತರ ನಮಗೆ ಫ್ಲೂ ಆಗಿ ಇರುತ್ತೆ. ಈ ಥರ ಫ್ಲೂ ಆಗಿ ಮಾಡ್ಕೋಬೇಕು. ಮೌಲ್ಡಿಗೆ, ಚಾಕ್ಲೇಟ್ ಮೌಲ್ಡಿಗೆ ನಾವು ಚಾಕ್ಲೇಟ್ನ ತಿನ್ ಲೇಯರಾಗಿ ಅಪ್ಲೈ ಮಾಡಬೇಕು. ಫಸ್ಟ್ ಲೇಯರ್ ತಿನ್ನಾಗಿರಬೇಕು. ಈ ಥರ ಸ್ಪೂನಿದ ಸಹಾಯದಿಂದ ಎಲ್ಲ ಕಡೆಗೂ ಎಲ್ಲ ಕಾರ್ನರಿಗೂ ಅಪ್ಲೈ ಮಾಡಬೇಕು. ಫಸ್ಟ್ ಲೇಯರ್ ತಿನ್ ಇರಬೇಕು. ಅದ್ರ ಮೇಲೆ ಸ್ಟಫಿಂಗ್ಸು ಮತ್ತೊಂದು ಲೇಯರ್ ಚಾಕ್ಲೇಟ್ ಬರೋದ್ರಿಂದ ನಮಗೆ ಫಸ್ಟ್ ಲೇಯರ್ ತಿನ್ ಇರಬೇಕು. ಇದೆ ಎಲ್ಲ ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ. ಇದು ಅದೇ ಥರ ಇನ್ನೊಂದು ಚಾಕ್ಲೇಟ್ ಮೌಲ್ಡಿಗೆ ಮತ್ತು ಇದನ್ನು ಕೂಡ ಅದೇ ಥರ ಎಲ್ಲ ಕಾರ್ನರಿಗೂ ಅಪ್ಲೈ ಮಾಡಬೇಕು. ಇದು ಆಗಿದೆ. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಕ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿ ಇಕ್ಕಿರೋದನ್ನು ನಾನು ಹೊರಗೆ ತೆಗೆದು ಆಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಕ್ತಾ ಇದ್ದೀನಿ. ಇದು ಡ್ರೈ ಆಗಿರೋದ ಮೇಲೆ ನಾವು ಕಲಿಸ್ಕೊಂಡಿರುವಂಥ ಪಿಸ್ತಾ ಹಾಗೂ ಶಾವಿಗೆಯ ಮಿಕ್ಸ್ಚರ್ ಇದ್ರ ಮೇಲೆ ಇಕ್ಕಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಎಲ್ಲ ಕಡೆ ಅದು ಬರೋ ಥರ ಪ್ರೆಸ್ ಮಾಡಬೇಕು ನೀಟಾಗಿ. ಅದರ ಮೇಲೆ ಮತ್ತೆ ಚಾಕ್ಲೇಟನ್ನು ಹಾಕಿ ಸ್ಪ್ರೆಡ್ ಮಾಡಬೇಕು ನೀಟಾಗಿ.
ಇದು ಫ್ರಿಜ್ಜಲ್ಲಿ ಇಕ್ಕಿದ ನಂತರ ಬಂದಾದಮೇಲೆ ಈ ಥರ ಚೆನ್ನಾಗಿ ಚಾಕ್ಲೇಟ್ ಥರ ಬರುತ್ತೆ. ಚಿಕ್ಕ ಮಕ್ಕಳಿಗೆ ಅಟ್ರ್ಯಾಕ್ಟಾಗಿ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಡೈಲಿ ತಿನ್ನೋದು ಒಳ್ಳೆಯದಲ್ಲ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಕೂಡ ಮೇಲ್ಗಡೆ ಮತ್ತೆ ಚಾಕ್ಲೇಟ್ ಫಿಲ್ ಮಾಡಿ ಫ್ರಿಜ್ಜಲ್ಲಿ ಇಕ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಕ್ಕಿದ ನಂತರ ಮತ್ತೆ ಇದು ತೆಗೆದಾಗ ನಮಗೆ ಈ ಥರ ಚೆನ್ನಾಗಿ ಶೇಪಾಗಿ, ಅನಿಮಲ್ ಶೇಪ್, ಕಾರ್ಟೂನ್ ಶೇಪ್ ಆ ಥರ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಅದು ತೆಗಿಬೇಕಾದ್ರೂ ಚೆನ್ನಾಗಿ ಹುಷಾರಾಗಿ ತೆಗಿಬೇಕು, ಮುರಿಯೋ ಚಾನ್ಸಸ್ ಇರುತ್ತೆ. ಎಲ್ಲ ತೆಗೆದ ನಂತರ ಇದು ಕಟ್ ಮಾಡಿ ನೋಡಿದಾಗ ನಮಗೆ ಮಧ್ಯದಲ್ಲಿ ಪಿಸ್ತಾ ಹಾಗೂ ಶಾವಿಗೆ ಫ್ಲೇವರ್ ಕಟುಮ್ ಕಟುಮ್ ಅನ್ನತ್ತೆ ಮತ್ತು ಚಾಕ್ಲೇಟ್ ಸಿಗುತ್ತೆ. ಟೇಸ್ಟಿ ಟೇಸ್ಟಿ ಆದಂಥ ಕುನಾಫಾ ಚಾಕ್ಲೇಟ್ ರೆಡಿ.